ಏಯ್ ಬಾರೆ, ಆಸ್ಪತ್ರೆಗೆ ಹೋಗೋಣ, ಜ್ವರ ಇನ್ನೂ ಆರಿಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ಇಲ್ಲ ನಾ ಬರಲ್ಲ ಅಂತ ಹೇಳ್ತಾರೆ. ಏಯ್ ಬಾರೆ ನೀನು ಹೋಗೋಣ ಅಂತ ಸೂರ್ಯ ಅವರು ಕರ್ಕೊಂಡು ಹೋಗ್ತಾರೆ. ರೀ ಅಲ್ಲಿ ನೋಡಿ ಕ್ರಿಶ್ ಅಜ್ಜಿ ಅಂತ ಹೇಳ್ತಾರೆ ಮೀನಾ ಅವರು, ರೋಹಿಣಿ ಅವರ ತಾಯಿಯವರು. ಏನಾಯಿತು ಅಂತ ಕೇಳಿದಾಗ ಕ್ರಿಶ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾರೆ. ಆ ಹುಡುಗನ್ನ ಸೂರ್ಯ ಅವರು ಎಚ್ಕೊಂಡು ಒಳಗಡೆ ಆಸ್ಪತ್ರೆ ಒಳಗಡೆ ಹೋಗಿ ಅಡ್ಮಿಟ್ ಮಾಡ್ತಾರೆ. ನಂತರ ಸೂರ್ಯ ಅವರು ಗಣೇಶನ ಎದುರುಗಡೆ ನಿಂತ್ಕೊಂಡು ಅವರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನೀನೇ ಕಾಪಾಡಬೇಕಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾರೆ. ಮನೋಜ್ ಮತ್ತು ರೋಹಿಣಿ ಇಬ್ಬರು ಡ್ಯೂಟಿಯಿಂದ ಬರ್ತಾರೆ. ಮೀನಾ ಅವರು ಅವ್ರ ರೂಮಲ್ಲೇ ಮಲ್ಕೊಂಡಿರ್ತಾರೆ. ಈ ವಾರ ಪೂರ್ತಿ ಮೀನಾ ಮತ್ತು ಸೂರ್ಯ ಅವ್ರದ್ದೇ ಆಗಿರುತ್ತೆ. ಏಯ್ ಯಾಕೋ ಈ ವಾರ ಪೂರ ಅವ್ರದ್ದೇ ಅಲ್ವೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅವರು ಹೇಳಿ ಹೋದ ನಂತರ ಶಾಂತಿ ಮೀನಾಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಸೂರ್ಯ ಅವರು ಟ್ಯಾಬ್ಲೆಟ್ಸ್ ತಗೊಂಡು ಬರ್ತಾರೆ. ಬಾಗಿಲು ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಮೀನಾ ಅವರ ಕೈ ಹಿಡ್ಕೊಂಡು ಎಳ್ಕೊಂಡೆ ಹೊರಗಡೆ ಹೋಗ್ತಾರೆ ಶಾಂತಿ. ಅಷ್ಟೊತ್ತಿಗೆ ನಿಮ್ಮ ದೌರ್ಜನ್ಯ ಮುಗೀತಾ ಅಂತ ಸೂರ್ಯ ಅವರು ಹೇಳ್ತಾರೆ. ಏಯ್ ಏನಾಯಿತು ಅಂತ ಎಲ್ಲರೂ ಬರ್ತಾರೆ. ಅಷ್ಟೊತ್ತಿಗೆ ಶ್ರುತಿ ಮತ್ತು ರವಿ ಇಬ್ಬರು ಮನೆಗೆ ಬರ್ತಾರೆ. ಬಂದ ನಂತರ ನನಗೆ ತುಂಬ ಸುಸ್ತಾಗಿದೆ, ಅವ್ರ ಜೊತೆ ಇವ್ರ ಜೊತೆ ಕಸ್ಟಮರ್ ಜೊತೆ ಮಾತಾಡಿ ಮಾತಾಡಿ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ ಕಣೋ ಅಂತ ಮನೋಜ್ ಹೇಳ್ತಾನೆ. ಏ ಮನೋಜ, ಯಾರು ಕೆಲಸನೇ ಮಾಡಲ್ವೇನೋ ಅಂತ ಹೇಳ್ತಾರೆ. ಇದೊಂದು ಸಿಲ್ಲಿ ಮ್ಯಾಟರ ಅಂತ ರೋ ಶ್ರುತಿನೂ ಹೇಳ್ತಾಳೆ. ನಂತರ ನನಗೇನಾದ್ರು ಈ ಥರ ಆದರೆ ನಾನು ಒಂದು ವಾರ ಹೊರಗಡೆ ಹೋಗ್ಬಿಡ್ತೀನಪ್ಪ, ನನ್ನ ತಾಯಿ ಮನೆಗೆ ಹೋಗ್ಬಿಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಈ ರೂಮಿಂದು ದೊಡ್ಡ ಸಮಸ್ಯೆನೇ ಆಗಿದೆ. ಏ ಮನೋಜ್, ಸೂರ್ಯ ನೀವು ಇಬ್ಬರು ನನ್ನ ಜೊತೆ ಮಲ್ಕೊಳ್ರು ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಮತ್ತು ರೋಹಿಣಿ ಇಬ್ಬರು ಶಾಂತಿ ರೂಮಲ್ಲಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಕಡೆಗೆ ಮೀನಾ ಶಾಂತಿ ರೂಮ್ಗೆ ಹೋಗ್ತಾರೆ. ಏನಮ್ಮ ಮೀನಮ್ಮ, ಗತಿ ಇಲ್ದವ್ರ ಜೊತೆ ಎಲ್ಲ ಮಲ್ಕೊಳ್ಳೋ ಗತಿ ನನ್ನ ಬಂದು ಆಯಿತು ಅಂತ ಶಾಂತಿ ಹೇಳ್ತಾರೆ. ಬಿದ್ಕೋ ಬಿದ್ಕೋ, ಅಲ್ಲೇನು ಇಲ್ಲಿ ನೋಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ನೆಲದ ಮೇಲೆ ಹಾಸ್ಕೊಂಡು ಚಾಪೆ ಹಾಸ್ಕೊಂಡು ಮಲ್ಕೊಳ್ತಾರೆ ಮೀನಾ. ಇಲ್ಲಿ ರಂಗನಾಥ್ ಅವ್ರ ಜೊತೆ ಮನೋಜ್ ಅವರು ಒಂದು ಮಲಗುವಾಗ ಒಂದು ಶ್ಲೋಕ ಹೇಳ್ತಾ ಇರ್ತಾರೆ. ಏಯ್ ಹಾಗಲ್ವೋ ಹೀಗೆ ಅಂತ ಹೇಳಿ ಮನ್ಕೊಳ್ತಾರೆ. ದೇವರೇ ಮನೋಜ್ಗೆ ಒಳ್ಳೇದು ಮಾಡಪ್ಪ ಅಂತ ರಂಗನಾಥ್ ಅವ್ರು ಹೇಳಿ ಮನ್ಕೊಳ್ತಾರೆ. ನಂತರ ಸೂರ್ಯ ಅವರು ಎದ್ದೇಳ್ತಾರೆ. ಅಪ್ಪ ಚಿಕ್ಕವರಿದ್ದಾಗ ಗುಡುಗ್ ಬಂದಾಗ ಎಷ್ಟು ಹೆದರ್ಕೊಳ್ತಿದ್ದ ಈ ಮನೋಜ, ಅಪ್ಪ ಅಪ್ಪ ಅವಾಗೆಲ್ಲ ನೀ ಒಂದು ಕತೆ ಹೇಳ್ತಿದ್ಯಲ್ಲಪ್ಪ ಹೇಳಪ್ಪ ಅಂತ ಹೇಳ್ತಾರೆ. ಏ ಸೂರ್ಯ ಸುಮ್ಮನೆ ಮನ್ಕೊಳ್ಳು, ನನಗೆ ಸುಸ್ತಾಗಿದೆ ಅಂತ ಮನೋಜ್ ಹೇಳ್ತಾನೆ. ಅವಾಗ ನನ್ನ ಕತೆ ಬರಲ್ಲಪ್ಪ ಅಂತ ಹೇಳಿದಾಗ ನಾನು ಹೇಳ್ತೀನಿ ಅಂತ ಸೂರ್ಯ ಅವರು ಹೇಳ್ತಾರೆ. ಶಾಂತಿ ಅವರು ರೂಮಲ್ಲಿ ಹೊರಗೆ ಮನ್ಕೊಂಡಿರ್ತಾರೆ. ರೋಹಿಣಿ ಬರ್ತಾರೆ. ರೋಹಿಣಿ ಬಂದಾಗ ಒಂದೇ ಸರಿ ಸಡನ್ನಾಗಿ ಹೇಳ್ತಾರೆ. ನೀರು ಅಲ್ಲೇ ಇಡ್ತಾರೆ. ಇಟ್ಟ ನಂತರ ರೋಹಿಣಿ ಕಾಟ್ ಮೇಲೆ ಮಲ್ಕೊಳ್ತಾರೆ. ಗೊರಕೆ ಹೊಡ್ಕೊಂತ ಹೊಡ್ಕೊಂತ ರೋಹಿಣಿಗೆ ಜಾಡ್ಸಿ ಜಾಡ್ಸಿ ಒದಿತಾರೆ, ಹೊಡಿತಾರೆ ಶಾಂತಿಯವರು. ನಿದ್ದೆಗಣ್ಣಲ್ಲಿ ನಿದ್ದೆಗಣ್ಣಲ್ಲಿ ಗೊರಕೆ ಹೊಡೆಯೋದು, ಬ ಕೈಯನ್ನು ಬೀಸಿ ರೋಹಿಣಿಗೆ ಹೊಡೆಯೋದು. ಅಯ್ಯೋ ಮಾವ ಈ ಹುಡುಗ್ರನ್ನ ಹೇಗಪ್ಪ ಸುಧಾರಿಸ್ಕೊಂಡು ಬಂದರು ಅಂತ ರೋಹಿಣಿ ಅವರು ನಂತರ ಚಾಪೆ ಹಾಸ್ಕೊಂಡು ಮೀನಾ ಅವ್ರ ಪಕ್ಕದಲ್ಲಿ ಮಲ್ಕೊಳ್ತಾರೆ.